ಊಟ ಮಾಡೋಣ.
ಹಾಂ, ರೆಡಿ.
ಗಣಪತಿ ಹಬ್ಬ.
ಹಾಂ,
ನಾನು ನಿಮಗೆ ಈ ಈ ಚಿತ್ರಾನ್ನ, ಸಾರನ್ನ, ಮೊಸರನ್ನ ಅವೇನೂ ಹಾಕೋದು ಬೇಡ. ಎಷ್ಟು ಹೋಳಿಗೆ ತಿಂತಾರೋ ಅಷ್ಟು ಹೋಳಿಗೆ ತಿನ್ನಲಿ, ಎಷ್ಟು ಮೋದಕ ಕರ್ಜಿಕಾಯಿ ತಿಂತಾರೋ ಅಷ್ಟು ತಿನ್ನಲಿ ಅಂತ ನನ್ನ ಡಿಸಿಷನು.
ಹ್ಞೂ, ಓಕೆ. ಹಬ್ಬದ ದಿವಸ ಹೋಳಿಗೆ, I mean ಕಡುಬು ಏನಕ್ಕೆ ಮಾಡ್ತಾರೆ ಗೊತ್ತಾ?
ಏನಕ್ಕೆ ಮಾಡ್ತಾರೆ?
ಅದು ಮಾಡೋದು ಕಷ್ಟ, ಬೇರೆ ದಿವಸ ಮಾಡಲ್ಲ, ಅದಕ್ಕೆ ಗಣೇಶನ ಹಬ್ಬದ ದಿವಸ ಮಾಡ್ತಾರೆ. ಆ್ಯಕ್ಚುಲ್ ಕತೆ ಇರೋದೇನೆಂದರೆ, ಈ ಗಣೇಶನ ಹಬ್ಬ ಇದನ್ನೆಲ್ಲ ಒಂದು ಕಮ್ಯುನಿಟಿಯಾಗಿ ಆರ್ಗನೈಸ್ ಮಾಡೋಕ್ಕೆ ಶುರು ಮಾಡಿದ್ದು ನಮ್ಮ ಬಾಲ್ಗಂಗಾಧರ್ ತಿಲಕ್ ಅವರು.
ಹಾಂ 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 ಹಾಂ
ಅಂದರೆ ಒಂದು ಕಡೆ ಬ್ರಿಟಿಷ್ ಸರ್ಕಾರ ಇದ್ದಾಗ ಒಂದು ಕಡೆ ಜನ ಸೇರೋದನ್ನೆಲ್ಲ ರಿಸ್ಟ್ರಿಕ್ಷನ್ ಎಲ್ಲ ತಂದಾಗ ಈ ಗಣೇಶನ ಹಬ್ಬ ಒಂದು ಎಲ್ಲ ಇಡೀ ಕಮ್ಯುನಿಟಿನ ಒಂದು ಕಡೆ ಸೇರಿಸಿ ಇದು ದೇಶಭಕ್ತಿ ಪಾಠ ಮಾಡುವಾಗ ಇದು ಇಲ್ಲಿ ಬಾಂಬೆನಲ್ಲೇ ಅದಕ್ಕೆ ಇವತ್ತವರೆಗೂ ಅಷ್ಟು ಭರ್ಜರಿಯಾಗಿ ಆಚರಿಸೋದು.
ಹ್ಞೂ
ಇಲ್ಲಿ ನಮ್ಮಲ್ಲೂ ಆಚರಿಸ್ತಾರೆ, ಇಲ್ಲ ಅಂತ ಹೇಳಲ್ಲ, ಬಟ್ ಕಾನ್ಸೆಪ್ಟ್ ಅಲ್ಲಿಂದ ದೊಡ್ಡದಾಗಿತ್ತು.
ಓಕೆ.